ಇವತ್ತು ಕೆಲವು ಒಂದೊಂದು ಪ್ರದೇಶಕ್ಕೆ ಒಂದೊಂದು ಅನೌನ್ಸ್ ಮಾಡೋರೆ ಸರ್ಕಾರ. ನಾನು ನೋಡಿದೆ, ಬಿಡಿಗೆ ಒಂದು ಅನೌನ್ಸ್ ಮಾಡೋರೆ, PRR ರೋಡ್ಗೆ ಒಂಥರ ಪರಿಹಾರ ಅನೌನ್ಸ್ ಮಾಡೋರೆ, ಮತ್ತೆ ಅದೇ ರೀತಿ KHP ಬೇರೆ ಬೇರೆ ವಿಮಾನ ನಿಲ್ದಾಣಕ್ಕೆ ಬೇರೆ ರೀತಿಯಲ್ಲಿ ಪರಿಹಾರಗಳನ್ನ ಘೋಷಣೆ ಮಾಡವ್ರೆ. ಅದೇನ್ ಹೇಳ್ತದೆ, PPP ಆಧಾರದಲ್ಲಿ ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಆಧಾರದಲ್ಲಿ ನಾವು ಭೂಮಿ ತಗೊಂತೀವಿ ಅಂತ ಒಂದು ಕಡೆ ಹೇಳ್ತಾರೆ. ಹೇಳಿದ್ರೆ ಇವತ್ತೇನಂತಂದ್ರೆ ಭೂ ಸ್ವಾಧೀನ ಪಡಿಸ್ಕೊಂಡ್ರೆ 50-50% ಅಲ್ಲಿ ನಾವು ಭೂಮಿ ತಗೊಂತೀವಿ ಅಂತ ಕೆಲವರು ಹೇಳ್ತಾರೆ. 50-50% ಅಂದ್ರೆ ಏನು? ಒಂದ್ ಎಕರೆಗೆ ಸರ್ಕಾರನೇ ನಿರ್ವಹಣೆ ಮಾಡಿದ್ರೆ, ಬಹುಶಃ ನನಗೆ ಇದು ಲ್ಯಾಂಡ್ ಡೆವಲಪ್ಮೆಂಟ್ ಇದ್ರ ಬಗ್ಗೆ ಗೊತ್ತಿಲ್ಲ ಇರ್ಬೋದು, ಆದ್ರೂ ಕೂಡ ಸರ್ಕಾರ ನಿರ್ವಹಣೆ ಮಾಡಿದ್ರೆ ಒಂದು 18 ಸೈಟ್ ಬರ್ತದೆ ಅಂತ ನನಗೊಂದು ಅಂದಾಜು. 18 ಸೈಟು, 18 ಸೈಟ್ ಬಂದ್ರೆ 9 ಸೈಟು ರೈತನಿಗೆ, 9 ಸೈಟು ಸರ್ಕಾರಕ್ಕೆ. ಬಂಡವಾಳ ಹಾಕಿರೋದು ರೈತ ಅಥವಾ ಅವ್ರ ತಾತ, ಅವ್ರ ಮುತ್ತಾತ ಪಿತ್ರಾರ್ಜಿತವಾದಂತ ಬಂದಿರತಕ್ಕಂಥ ಆಸ್ತಿ ಅಥವಾ ಹೊಸದಾಗಿ ಕೊಂಡ್ಕೊಂಡಿರ್ತಕ್ಕಂಥ ಆಸ್ತಿ. ಅವ್ರ ತಾತ ಬಂಡವಾಳ ಎಲ್ಲ ಹಾಕಿರ್ತಕ್ಕಂಥ ಬಂಡವಾಳಗಳಿಗೆ ಅರ್ಧ, ಪುಕ್ಸಟ್ಟೆ ತಗೊಂಡು ಇದು ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಸರ್ಕಾರಕ್ಕೆ ಅರ್ಧ. ಅದ್ರೊಳಗೆ ಇನ್ನೊಂದು ಘೋಷಣೆ ಮಾಡೋರೆ, ಅರ್ಧ ಕೊಟ್ರು 9 ಸೈಟ್ ಕೊಟ್ರು ನಿಮಗೆ 30 ಲಕ್ಷ ರೂಪಾಯಿ ಅಡ್ವಾನ್ಸ್ ಪೇಮೆಂಟ್ ಅಂತ ಕೊಡ್ತಾರೆ. ಅಡ್ವಾನ್ಸ್ ಪೇಮೆಂಟ್ ಅಂತ, ಅಡ್ವಾನ್ಸ್ ಪೇಮೆಂಟ್ ತಗೊಂಡು ನೀವು ಅದನ್ನ ಮಡ್ಕೊಂಡು ಭೂಮಿನ ಬಿಟ್ಕೊಡ್ಬೇಕು. ಬಿಟ್ಕೊಟ್ಟಾಗ ಅದು ಡೆವಲಪ್ ಆದ್ಮೇಲೆ ಒಂದು 10 ವರ್ಷನೋ 15 ವರ್ಷನೋ, ಅಷ್ಟೊತ್ತು ಗ್ಯಾರಂಟಿ ಯಾರು ಗ್ಯಾರಂಟಿ ಇರಲ್ಲ ಆಯ್ತಲ್ಲ. 15 ಅಥವಾ 10 ವರ್ಷ 15 ವರ್ಷ ಆದ್ಮೇಲೆ ಆ 30 ಲಕ್ಷವನ್ನ ವಾಪಸ್ ಕೊಡ್ಬೇಕು ಇವರಿಗೆ. ವಾಪಸ್ ಕೊಟ್ರೆ ನಿಮ್ಗೆ ಆ ಭೂಮಿಯನ್ನು 9% ಇದು ಸೈಟ್ ಕೂಡ ನಿಮ್ಗೆ ವಾಪಸ್ ಕೊಡ್ತಾರೆ. ಅಷ್ಟೊತ್ತಿಗೆ ರೈತ ಯಾರು ಮಾಡಿಕೊಂಡಿರ್ತಾನೆ 30 ಲಕ್ಷ ರೂಪಾಯಿನ? ಅವಾಗ ಅವ್ನು ಖರ್ಚು ಮಾಡ್ಕೊಂಡಿರ್ತಾನೆ. ಅದಕ್ಕೆ ಅಂತ ಒಂದ್ ಸೈಟ್ ಇಟ್ಕೊಂತಾರೆ. ಅದಕ್ಕೆ ಅಂತ ಒಂದ್ ಸೈಟ್ ಇಟ್ಕೊಂಡ್ರೆ ಇನ್ 8 ಸೈಟ್ ಆಯ್ತು. ಇನ್ 8 ಸೈಟ್ ಆಯ್ತು. ಆಮೇಲೆ ನಿಮ್ಗೆ ಇನ್ನೊಂದು ಗೊತ್ತಿರ್ಬೇಕು, ನಿಮ್ ಗಮನದಾಗಿದೆಯಲ್ಲ ಇದೆಯಲ್ಲೋ ಗೊತ್ತಿಲ್ಲ, ಡೆವಲಪ್ಮೆಂಟ್ ಚಾರ್ಜಸ್ ಅಂತ ಕಟ್ಟಿಸ್ಕೊಂತಾರೆ. ಯಾವ್ದಕ್ಕೆ? ನಿಮ್ಗೆ ಕೊಡೋ ಸೈಟ್ಗೆ. ಅದ್ರ ಜೊತೆ ಒಳಗೆ ರಿಜಿಸ್ಟ್ರೇಷನ್ ನೀವೇ ಮಾಡಿಸ್ಕೋಬೇಕು. ಈ ಎಲ್ಲಾ ಖರ್ಚುಗಳು ಹಣ ನೀವೇ ಕೊಡುವಾಗ ಅದಕ್ಕೆ ಒಂದು ಸೈಟ್ ಹೋಗ್ತದೆ. ಇನ್ನೆಷ್ಟು ಉಳಿತು? 7 ಉಳಿತು. 7 ಸೈಟ್ ನಮಗೆ, 9 ಸೈಟು ಪುಕ್ಸಟ್ಟೆ ಗಂಡ ಹೊಟ್ಟೆ ತುಂಬ ಉಂಡ ಅಂತ ಇವರಿಗೆ. ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ? ಹಿಂದೆ ಕೇಂದ್ರದಲ್ಲಿ UPA ಸರ್ಕಾರ ಇತ್ತು. UPA ಸರ್ಕಾರ ಇದ್ದಾಗ ಇದೆಲ್ಲ ಕಷ್ಟ ಸುಖಗಳನ್ನ ಯಾರ್ಯಾರು ಲೂಟಿಕೋರಿದ್ದಾರೆ, ಯಾರ್ಯಾರು ಈ ದೇಶ ರೈತ ನಾಳು ಮಾಡ್ತಾ ಇದ್ದಾರೆ ಅಂತ ತೀರ್ಮಾನ ಮಾಡಿ ಹಿಂದೆ UPA ಸರ್ಕಾರ ಇದ್ದಾಗ ರೈತನಿಗೆ ಸರಿಯಾದಂತ ಪರಿಹಾರ ಕೊಟ್ಟು ರೈತರ ಭೂಮಿಯನ್ನು ಸ್ವಾಧೀನ ಪಡಿಸ್ಕೊಬೇಕು ಅಂತ ಒಂದು ಕಾನೂನು ಮತ್ತು 2013ರ ಭೂ ಸ್ವಾಧೀನ ತಿದ್ದುಪಡಿ ಕಾಯ್ದೆ ಏನ್ ಹೇಳ್ತದೆ ಅದರೊಳಗಡೆ? ನಗರ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ 1:3 ಪರಿಹಾರ ಕೊಡಬೇಕು. 1:3 ಅಂದ್ರೆ 1 ಕೋಟಿ 1 ಎಕರೆಗಿದ್ರೆ 3 ಕೋಟಿ ಕೊಡಬೇಕು. ಗ್ರಾಮಾಂತರ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ 1:4 ಪರಿಹಾರ ಕೊಡಬೇಕು. ಅಂದ್ರೆ 1 ಕೋಟಿ ಇದ್ರೆ 4 ಕೋಟಿ ಪರಿಹಾರ ಕೊಡಬೇಕು. ಮತ್ತೆ ಇವತ್ತು ನೀವು ಬಿಡದೆ ಬಂದಿದ್ದೀರಲ್ಲ, ಇದು ನಿಮ್ಗೆ 100ಕ್ಕೆ 100 ಅನ್ವಯ ಆಗ್ತದೆ. 100ಕ್ಕೆ 80 ಜನ ರೈತರು ಒಪ್ಪದ್ರೆ ಮಾತ್ರನೇ ಆ ಭೂಮಿ ತಗೋಬೇಕು ಅಂತ ಕಾನೂನಾಗಿದೆ ಕೇಂದ್ರ ಸರ್ಕಾರದಲ್ಲಿ, 2013ರಲ್ಲಿ ಆಗಿದೆ. 100ಕ್ಕೆ 80 ಜನ ಆ ಭೂಮಿಗೆ ಒಪ್ಪಿಗೆ ಕೊಟ್ರೆ ಮಾತ್ರ ಸ್ವಾಧೀನ ಪಡಿಸ್ಕೊಬೇಕು, ಫಲವತ್ತಾದ ಭೂಮಿಯನ್ನು ಮುಟ್ಟಂಗೆ ಇಲ್ಲ ಅಂತ ಕಾನೂನಿನಲ್ಲಿದೆ. ಇದೆಲ್ಲ ತೆಗೆದಾಕಿ ಇವತ್ತಿನ ದಿವಸ ಏನ್ ಮಾಡಿದೆ ಅಂದ್ರೆ ದಂಧೆಗಿಳಿದ್ಬಿಟ್ಟಿದೆ ಸರ್ಕಾರಗಳು. ಆಳುವಂತ ಸರ್ಕಾರ ಯಾರೇ ಆಗಿರ್ಬೋದು, ನಾವಿಲ್ಲಿ ಪಕ್ಷ ಇಚ್ಛ ಅಂತಲ್ಲ, ದಂಧೆಗಿಳಿದ್ಬಿಟ್ಟಿದೆ. ನೀವ್ ಯಾವ ಮೂಲೆಯಲ್ಲಿ ನೋಡಿ, ಸರ್ಕಾರಿ ಜಮೀನಿದ್ರೆ ಯಾರ ಪಾಲಾಗದೆ ಅಂತ ನೀವು ನೋಡ್ಬೇಕು. 30 ವರ್ಷ, 40 ವರ್ಷ, 50 ವರ್ಷದಿಂದ ಬುಗುರುಕುಂ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ರೈತನಿಗೆ ಆ ಭೂಮಿ ಕೊಡ್ಲಿಲ್ಲ. ಅವರ ಹತ್ರ ಕಿತ್ಕೊಂತ ಅವರ ಇಡೀ ಪಂಚಾಯತಿನಲ್ಲಿ ಇರ್ತಕ್ಕಂಥ ಮೆಂಬರ್ಸ್ಗಳಿಂದ ಸೇರಿ, ಆ ಪಂಚಾಯತಿಯವರು ಸೇರಿ, ಅದ್ರ ಜೊತೆ ಒಳಗೆ ರಾಜಕಾರಣಿಗಳು ಸೇರಿ ಆ ಭೂಮಿ ಕಿತ್ಕೊಂತವ್ರೆ. ತಹಸೀಲ್ದಾರ್ಗಳು ನೋಟಿಸ್ ಕೊಟ್ಟು ಅವ್ರು ಮಾಡ್ತಾ ಇರ್ತಕ್ಕಂಥ ಫಾರಂ ನಂಬರ್ 50, 57 ರದ್ದು ಮಾಡ್ತಾವ್ರೆ. ಆ ಭೂಮಿನೆಲ್ಲ ನಾವು ಡೆವಲಪ್ಮೆಂಟ್ ಉಪಯೋಗಿಸ್ಕೊಂತೀನಿ ಅಂತ ಅಂದ್ಬಿಟ್ಟು ಕೆಲವೇ ಕೆಲವು ವ್ಯಕ್ತಿಗಳು ಆ ಭೂಮಿಯನ್ನ ಕಬಳಿಸ್ತಾ ಇರ್ತಕ್ಕಂಥದ್ದು ನಾನು ನೋಡ್ತಾ ಇದ್ದೀನಿ. ಆದ್ರೂ ಕೂಡ ನಾವು ಬಿಡಲ್ಲ, ಕರ್ನಾಟಕ ಪ್ರಾಂತ ರೈತ ಸಂಘದವರು ಅಂತ ತೀರ್ಮಾನ ಮಾಡಿ ಇವತ್ತು ಇಳಿದಿದ್ದೀವಿ. ಇಳಿದ್ಬಿಟ್ಟು ಎಲ್ಲ ಕಡೆ ಅವನಿಗೆ ನಿಲ್ಸಿದ್ದೀವಿ. ಎಲ್ಲೂ ಕೂಡ ರೈತರಿಗೆ ಭೂಮಿ ಕೊಡ್ತಾ ಇಲ್ಲ, ಎಲ್ಲ ಭೂಮಿ ಇಟ್ಕೊಂಡಿದ್ದಾರೆ ರೈತರುಗಳು. ಯಾವುದೇ ಕಾರಣಕ್ಕೂ ಪೊಲೀಸ್ ತೋರ್ಕೊಂಡು ಬಂದ್ರು ಕೂಡ ಯಾವುದೇ ಕಾರಣಕ್ಕೂ ಭೂಮಿ ಬಿಡ್ತಾ ಇಲ್ಲ. ಬಿಡ್ತಾ ಇಲ್ಲ ಅನ್ನುವಾಗ ದೊಡ್ಡ ದೊಡ್ಡ ಹೋರಾಟಗಳು ನಡೆದಿರುವಾಗ ಇವತ್ತು ತೀರ್ಮಾನ ಮಾಡಿದ್ರೆ ಯಾರು, ಅದೇ ನಮ್ಮ ಆಳುವ ಸರ್ಕಾರದವರು ಇದನ್ನ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಕೆಲವು ಮಿನಿಸ್ಟರ್ಗಳನ್ನೆಲ್ಲ ಸೇರಿ ಒಂದು ಕಮಿಟಿ ಅಂತ ಮಾಡಿ ಈ ಭೂಮಿ ಉಳಿಸ್ಕೊಬೇಕಾ ಬೇಡವಾ, ಸರ್ಕಾರ ಉಳಿಸ್ಕೊಬೇಕಾ, ರೈತರು ಕೊಡ್ಬೇಕಾ ಅಥವಾ ಕೊಡ್ಬೇಕಾ ಕೊಡಬಾರ್ದಾ ಅನ್ನೋದ್ರ ಬಗ್ಗೆ ತನಿಖೆ ಮಾಡ್ತೀವಿ ಅಂತ ಬಂದ ಇದ್ದಾರೆ. ಆದ್ರೆ ಅವ್ರ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಯಾಕೆಂದ್ರೆ ಹಿಂದೆ ಈ ಕೇಣಿನ ಅವ್ರ ಮೇಲೆ ತನಿಖೆ ಮಾಡ್ಬೇಕು ಅಂತ ಸದನ ಸಮಿತಿ ಮಾಡಿದಾಗ ಆ ಸದನ ಸಮಿತಿವರೆಗೂ ಕೂಡ ಅವನ ವಿರುದ್ಧವಾದಂತ ರಿಪೋರ್ಟ್ ಬಂತು. 700 ಎಕರೆ ಜಮೀನ ಕಬಳಿಸಿದ್ದಾನೆ ಹೆಚ್ಚುವರಿಯಾಗಿ, ಮತ್ತೆ ಭ್ರಷ್ಟಾಚಾರ ಮಾಡಿದ್ದಾನೆ ಅಂತ. 2020ರಲ್ಲಿ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಇವನು ಅಪಾರವಾದಂತ ಭ್ರಷ್ಟಾಚಾರ ಮಾಡಿದ್ದಾನೆ, ಸರ್ಕಾರದ ನೀತಿ ಬಗ್ಗೆ ಉಲ್ಲಂಘನೆ ಮಾಡಿದ್ದಾನೆ, ಹಂಗಾಗಿ ಆ ಭೂಮಿ ಕಿತ್ಕೊಬೇಕು ಸರ್ಕಾರ ಅಂತ ಹೇಳ್ತು ಸುಪ್ರೀಂ ಕೋರ್ಟ್ ಹೇಳ್ತು. ಮೊನ್ನೆ ಹೈಕೋರ್ಟ್ ಕೂಡ ಹೇಳ್ತು, 27 ವರ್ಷದಿಂದ ಏನು ಮಣ್ಣು ತಿಂತ ಅಂತ ಹೈಕೋರ್ಟ್ ಕೂಡ ಹೇಳಿದೆ. ಇಷ್ಟೆಲ್ಲ ಹೇಳಿದ್ರು ಅವರಿಗೆ ಲೆಕ್ಕಕ್ಕಿಲ್ಲ. ಅವನ್ನೇ ತಗೊಂಡೋಗಿ ಇದು ಪಕ್ಷಕ್ಕೆ ಸೇರಿಸ್ಕೊಂಡ್ರು, ಆಯ್ತಲ್ಲ. ಹಿಂಗಾಗಿ ರೈತರಿಗೆ ನ್ಯಾಯ ಸಿಕ್ಕಬೇಕು ಅಂದ್ರೆ ನಾನು ಹೇಳ್ತಕ್ಕಂಥದ್ದು ಈ ಪೆರಿಫೆರಲ್ ರೋಡ್ ಆಗಿರ್ಬೋದು, ನಿಮ್ಮ ಒಂದು ಬಿಡದಿನಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಹೋರಾಟ ಇರ್ಬೋದು, ಯಾವುದೇ ರೀತಿಯ ಹೋರಾಟದಿಂದ, ರೈತರ ಹೋರಾಟದಿಂದ ಮಾತ್ರ ರೈತರನ್ನು ಉಳಿಸ್ಕೊಂಬೋದೇ ಹೊರತು ಯಾರೋ ವೆಂಕಟಾಚಲನಿಂದ ಅಥವಾ ಯಾರೋ ಒಬ್ಬ MLA ಇಂದ ಅಥವಾ ಯಾರೋ ಇನ್ನೊಬ್ರು ಮಿನಿಸ್ಟ್ರಿಂದ ಯಾರೋ ಇಬ್ರು ಇನ್ನೊಬ್ರಿಂದ ನಾವು ಭೂಮಿ ಉಳಿಸ್ಕೊಂತದೆ ಅಂತ ಅನ್ನೋಂಥದ್ದನ್ನ ನಾವು ತಿಳ್ಕೊಬಾರ್ದು. ಹಂಗಾಗಿ ರೈತರು ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ರೆ ಭೂಮಿ ಉಳಿಸ್ಕೊಬೇಕು ಅನ್ನೋದಕ್ಕೆ ಒಂದೇ ಒಂದು ಸಾಕ್ಷಿ ಏನು ಅಂತಂದ್ರೆ ಮೊನ್ನೆ ಡೆಲ್ಲಿನಲ್ಲಿ ನಡೆದಂತ ಒಂದು ಹೋರಾಟ.
ಒಗ್ಗಟ್ಟಾಗಬೇಕು. ಈ ಭೂಮಿ ಉಳಿಸ್ಕೊಳ್ಳೋಕೆ ಕರ್ನಾಟಕ ಪ್ರಾಂತ ರೈತ ಸಂಘ ಸದಾ ನಿಮ್ ಜೊತೆನಲ್ಲಿ ಇರ್ತದೆ. ಈಗಾಗಲೇ ಕೇಣಿನ ಮಣಿಸಿದ್ದೀವಿ, ಭೂಮಿನ ರೈತರಿಗೆ ವಾಪಸ್ ಕೊಡ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮ್ ಭೂಮಿನೂ ಕೂಡ ನಿಮ್ಗೆ ವಾಪಸ್ ಉಳಿಸಕ್ಕೆ ನಾವು ಕೂಡ ಕಂಕಣ ತೊಟ್ಟು ನಿಲ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.